ಬೆಳಗಾವಿಯ ಜಿಲ್ಲಾ ನ್ಯಾಯಾಲಯದಲ್ಲಿ ಆರೋಪಿಯೊಬ್ಬ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ ಘಟನೆ ಇಂದು ಬೆಳಗ್ಗೆ ನಡೆದಿದೆ ಬೆಳಗಾವಿಯಲ್ಲಿ ಓಪನ್ ಕೋರ್ಟಿನಲ್ಲಿ ನಟೋರಿಯಸ್ ಸ್ಪಾತಕಿ ಜಯೇಶ್ ಪೂಜಾರಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗುತ್ತಿದ್ದಂತೆ ವಕೀಲರು ಹಾಗೂ ಕೋರ್ಟಿನಲ್ಲಿದ್ದ ಸಾರ್ವಜನಿಕರು ಘೋಷಣೆ ಕೂಗಿದ ಆರೋಪಿಗೆ ಧರ್ಮದೇಟು ನೀಡಿದ್ದಾರೆ ಥಳಿಸಿ ಆತನಿಗೆ ಪಾಠ ಕಲಿಸಿದ್ದಾರೆ ವಕೀಲರು ಘೋಷಣೆ ಕೋಕಿತವನ ಮೇಲೆ ತಕ್ಷಣವೇ ದಾಳಿ ಮಾಡಿ ಆತನಿಗೆ ಧರ್ಮದೇಟು ನೀಡುತ್ತಿದ್ದಂತೆಯೇ ಪೊಲೀಸರು ಆರೋಪಿಯ ರಕ್ಷಣೆ ಮಾಡಿ ತಮ್ಮ ವಶಕ್ಕೆ ಪಡೆದಿದ್ದಾರೆ ಆರೋಪಿಯನ್ನ ಹೊರ ಕರೆದುಕೊಂಡು ಬಂದ ಪೊಲೀಸರು ಕೂಡಲೇ ಎಪಿಎಂಸಿ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ ಇಂದು ಕೋರ್ಟಿನಲ್ಲೇ ಘೋಷಣೆ ಕೂಗಿರುವ ಈ ಆರೋಪಿ ಜೈಲಿನಲ್ಲಿ ಇದ್ದುಕೊಂಡೇ ಎಸ್ ಅಧಿಕಾರಿ ಅಲೋಕ್ ಕುಮಾರ್ಗೆ ಜೀವ ಬೆದರಿಕೆ ಹಾಕಿದ್ದ ಹೆಂಡಲ್ಗಾ ಜೈಲಿನಲ್ಲಿದ್ದುಕೊಂಡು ಜೀವ ಬೆದರಿಕೆ ಹಾಕಿದ್ದ ಕೇಸ್ ಸಲುವಾಗಿ ಆರೋಪಿಯನ್ನ ಕೋರ್ಟ್ಗೆ ತಂದಿದ್ದ ಪೊಲೀಸರು ಈ ಹಿಂದೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿಗೂ ಜೈಲಿನಿಂದ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದ ಜಯೇಶ್ ಪೂಜಾರಿ ಕೋರ್ಟ್ನಲ್ಲಿ ತನ್ನ ಅಹವಾಲು ಸ್ವೀಕರಿಸುತ್ತಿಲ್ಲ ಅಂತ ಪಾಕ್ ಪರ ಘೋಷಣೆ ಕೂಗಿ ವಿಕೃತಿಯನ್ನ ಹೊರಗೆ ಹಾಕಿದ್ದಾನೆ ನೋಡಿ ಬೇಡಕ್ಕೆ ಸರ್ ಬೆಟ್ಬೇಕು ಅಂತಳ್ಕೊಂಡೆ ನಾನು ಒಂದು ಮಾತು ಹೇಳ್ತೀನಿ ಸರ್ ನಮಗೆ ನ್ಯಾಯ ಬೇಕು ನನಗೆ ನ್ಯಾಯ ಬೇಕು ಸರ್ಕಾರ ಕೇಂದ್ರ ಸರ್ಕಾರ ನನ್ನ ಮೇಲೆ ಏನು ಮಾಡೈತೆ ನನಗೆ ಯಾತ್ರ ಆರ್ಡರ್ ಕೊಟ್ಟೈತೆ ಆ ಬಾರಿಸಾ ಕೇಸಿಂದ ಬಿಡ್ಬಿಡಿ ಅಂತ ನನ್ನನ್ನ ಒಬ್ಬ ಪಾಕಿಸ್ತಾನ taraf ಯಾಕ ಕ್ರಿಯೇಟ್ ಮಾಡ್ತಾ ಇದ್ದೀರಾ ನೋಡ್ರಿ ಇದು ಪೊಲಿಟಿಕಲ್ ನಿತಿನ್ ಗಡ್ಕರಿ ಗಡಗರೆ ಮೋಡಿಯಲ್ಲ ಸರ್ವೆಟ್ ಮಾಡ್ತಾ ಇರೋದು ಅರ್ಥವೈತಾ ಸೆಂಟ್ರಲ್ ಮಾಡ್ತಾ ಇರೋದು মাত <laughs> <laughs>